ಮೊನ್ನೆ ಒಬ್ಬರು ಪೇಷಂಟ್ ಬಂದಿದ್ದರು. ಅವ್ರು ಹೇಳಿದ್ರು, ಡಾಕ್ಟ್ರೇ ನನಗೆ ಎಫ್ ಯು ಇ ಬೇಡ, ಎಫ್ ಯು ಟಿನೇ ಮಾಡಿಸ್ಕೋತೀನಿ. I was surprised, ಆಶ್ಚರ್ಯ ಆಯ್ತು ನನಗೆ. ಯೂಶ್ವಲಿ ಈಗ ಎಲ್ಲರೂ ನಮಗೆ ಎಫ್ ಯು ಇ ಬೇಕು, ಎಫ್ ಯು ಟಿ ಬೇಡವೇ ಬೇಡ ಅಂತ ಹೇಳಿ. ಇನ್ನೊಬ್ಬರು ಪೇಷಂಟ್ ಬಂದಿದ್ದರು, ಮೊದಲನೇ ಸತಿ ಎಫ್ ಯು ಇ ಮಾಡಿಸ್ಕೊಂಡಿದ್ದೆ, ನಾನೀಗ ಎಫ್ ಯು ಟಿ ಮಾಡಿಸ್ಕೊಳಕ್ಕಾಗತ್ತಾ ಅಂತ ಕೇಳಿದ್ರು. ಸೊ ಈಗಿನ ಸ್ಥಿತಿನಲ್ಲಿ ಎಲ್ಲರೂ ಪೇಷಂಟ್ಗಳು ನಮಗೆ ಎಫ್ ಯು ಟಿ ಬೇಡ, ಅದರೆಲ್ಲ ಸ್ಕಾರ್ ಬರುತ್ತೆ, ಸ್ಕಾರ್ ವೈಡ್ ಆಗಿರುತ್ತೆ, ಕೆಟ್ಟದಾಗಿರುತ್ತೆ, ಪೇಯ್ನ್ ಜಾಸ್ತಿ ಅಂತ ಹೇಳೋ ಸಮಯದಲ್ಲಿ ಎಫ್ ಯು ಟಿಗೆ ಇನ್ನೂ ಸ್ಥಳ ಇದೆಯಾ, ಅವಕಾಶ ಇದೆಯಾ, ಯಾವ ಸನ್ನಿವೇಶಗಳಲ್ಲಿ ಎಫ್ ಯು ಟಿ ಮಾಡಿದ್ರೆ ಉತ್ತಮ ಅನ್ನೋ ಪ್ರಶ್ನೆ ಬರುತ್ತೆ. ಈ ಪ್ರಶ್ನೆಗೆ ಉತ್ತರ ಕೊಡೋಕ್ಕೆ ನಾನು ಡಾಕ್ಟರ್ ವೆಂಕಟರಾಮ್ ಮೈಸೂರು, ಕೂದಲು ಕಸಿ ತಜ್ಞ, ಚರ್ಮರೋಗ ತಜ್ಞ, Venkat Center for Skin E N T and Plastic Surgery, Vijayanagara, Banashankari, Cunningham Road, Bangalore. F U T ಅನ್ನೋದು ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರರಲ್ಲಿ ಬಂತು. ಇಲ್ಲಿ ಉದ್ದಕ್ಕೆ ಒಂದು ಪೀಸ್ ತೊಗೊಂಡು, ಒಂದು ಇಪ್ಪತ್ತೈದು ಸೆಂಟಿಮೀಟ್ರ್ ಉದ್ದ, ಒಂದೂವರೆ ಸೆಂಟಿಮೀಟ್ರ್ ಅಗಲ ತೊಗೊಂಡು ಅದನ್ನು ಮೈಕ್ರೋಸ್ಕೋಪಲ್ಲಿಟ್ಟು ಫಾಲಿಕ್ಯುಲರ್ ಯೂನಿಟ್ ಒಂದು ಎರಡು ಮೂರು ನಾಲ್ಕು ಕೂದಲು ಯೂನಿಟ್ಗಳಾಗಿ ವಿಂಗಡಿಸಿ ಇಲ್ಲಿ ಸಣ್ಣ ಸಣ್ಣ ತೂತುಗಳು ಮಾಡಿ ಆ ಯೂನಿಟ್ಗಳನ್ನು ಇಲ್ಲಿಗೆ ಹಾಕೋದು. ಇಲ್ಲಿ ಇಷ್ಟಗಲದ ಸ್ಕಿನ್ ತೊಗೊಂಡಿರೋದ್ರಿಂದ ಆ ಗ್ಯಾಪ್ ಕ್ಲೋಸ್ ಮಾಡೋಕ್ಕೆ ಸ್ಟಿಚ್ ಹಾಕೋದು. ಆ ಸ್ಟಿಚ್ಚು ಒಂದು ಎರಡು ವಾರ ಇರುತ್ತೆ, ಎರಡು ವಾರದ ನಂತರ ಹೋಗುತ್ತೆ. ಈ ಪ್ರೋಸೆಸ್ನ ನೀವು ಈ ಫೋಟೋದಲ್ಲಿ ನೋಡ್ಬೋದು. ಸ್ಟಿಚ್ ಹಾಕಿದ ಮೇಲೆ ವಾಸಿ ಆಗಿರೋ ಫೋಟೋ ಕೂಡ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಆದರೆ ಏನಾಯಿತು, ಕೆಲವರು ಪೇಷಂಟ್ಗಳಲ್ಲಿ ತುಂಬ ಅಗಲವಾದ ಸ್ಟ್ರಿಪ್ ತಗೊಂಡಾಗ ಆ ಸ್ಕಾರ್ ತುಂಬ ವೈಡ್ ಆಗ್ತಾ ಇತ್ತು. ಹಾಗೆ ಆ ಸ್ಟಿಚ್ ಹಾಕಿರೋದು ಡಿಸ್ಕಂಫರ್ಟು ಎರಡು ವಾರದ ತನಕ ಇರ್ತಾ ಇತ್ತು. ಮೂರನೇದಾಗಿ ಎಫ್ ಯು ಟಿ ಮಾಡಿಸಿದಾಗ ಇಲ್ಲಿಂದ ಮಾತ್ರ ತಗೊಳಕ್ಕೆ ಸಾಧ್ಯವಾಗ್ತಿತ್ತು, ಬಿಯರ್ಡಿಂದ ಬಾಡಿಯಿಂದ ತಗೊಳಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಈ ಎಲ್ಲ ಕಾರಣಗಳಿಂದ ಎಫ್ ಯು ಇ ಬಂತು. ಅದರಲ್ಲಿ ನಾವು ಬರೀ ಸಣ್ಣ ಸಣ್ಣ ತೂತು ಮಾಡಿ ಕೂದಲನ್ನು ಎಳ್ಕೊಂಡು ಇಲ್ಲಿಗೆ ಹಾಕ್ತೀವಿ. ಈ ಫೋಟೋದಲ್ಲಿ ನೀವು ನೋಡ್ಬೋದು ಎಫ್ ಯು ಇ ಫೋಟೋ. ಇದು ಬೇಗ ವಾಸಿ ಆಗಿಬಿಡುತ್ತೆ, ಒಂದೇ ದಿನದಲ್ಲಿ ಡ್ರೈ ಆಗಿಬಿಡುತ್ತೆ, ಪೇಯ್ನ್ ತುಂಬ ಕಡಿಮೆ, ಪೇಷಂಟಿಗೆ ಕಂಫರ್ಟಬಲ್.
ಹಾಗಾಗಿ ಬರ್ತಾ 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 ಎಲ್ಲ ಪೇಷಂಟ್ಗಳು ನಮ್ಗೆ ಎಫ್ ಯು ಇನೇ ಮಾಡಿ, ಎಫ್ ಯು ಇನೇ ಮಾಡಿ ಅಂತ ಬಂತು. ಈಗ ಪ್ರಪಂಚದಲ್ಲಿ ಆಗಿರೋ ಸರ್ಜರಿಗಳಲ್ಲಿ ಸುಮಾರು ಒಂದು ಎಂಬತ್ತು ಪರ್ಸೆಂಟ್ ಬರೀ ಎಫ್ ಯು ಇನೇ ಮಾಡೋದು. ಇದಕ್ಕೆ ಇನ್ನೂ ಒಂದು ಕಾರಣ ಇದೆ. ಅದೇನು? ಎಫ್ ಯು ಇ ಕಲ್ತ್ಕೊಳ್ಳೋದು ಸುಲಭ ಡಾಕ್ಟರ್ಗಳಿಗೆ, ಟೆಕ್ನಿಷಿಯನ್ಗಳಿಗೆ. ಎಫ್ ಯು ಟಿ ಕಲಿಯೋದು ಕಷ್ಟ. ಅನುಭವ ಬೇಕು, ಪರಿಣತಿ ಬೇಕು, ಸ್ಕಿಲ್ ಬೇಕು. ಹಾಗಾಗಿ ಕಲ್ತ್ಕೊಳ್ಳೋರು ಕಡಿಮೆ ಆದರು, ಬಯಸೋರು ಕಡಿಮೆ ಆದರು. ರೋಗಿಗಳಿಗೂ ಎಫ್ ಯು ಇ ಬೇಕು, ಡಾಕ್ಟ್ರುಗಳು ಎಫ್ ಯು ಇ ಮಾಡಬೇಕು. ಹಾಗಾಗಿ ಎಫ್ ಯು ಟಿ ನಿಧಾನವಾಗಿ ಕಮ್ಮಿ ಆಗ್ತಾ ಬಂತು. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಕೂಡ ಎಫ್ ಯು ಟಿಗೆ ಸ್ಥಾನ ಇದೆ. ಯಾವಾಗ ಅದನ್ನು ನಾನು ಈಗ ಹೇಳ್ತೇನೆ. ಒಂದು ತುಂಬ ದೊಡ್ಡ ಸೆಷನ್ ಮಾಡಬೇಕಾದ್ರೆ ಸ್ಟೇಜ್ ಫೈವ್ ಸಿಕ್ಸ್ ಸೆವೆನ್ ಬಾಲ್ಡ್ನೆಸ್ನಲ್ಲಿ ಐದು ಸಾವಿರ ಗ್ರಾಫ್ಟು, ಆರು ಸಾವಿರ ಗ್ರಾಫ್ಟು ಮಾಡ್ಬೇಕಾದ್ರೆ ನಾವು ಇಲ್ಲಿಂದ ಆದಷ್ಟು ಕೂದಲುಗಳನ್ನು ತಗೊಳ್ಬೇಕು. ಆಗ ನಾವು F U T plus F U E ಮಾಡಿದ್ರೆ ಜಾಸ್ತಿ ಕೂದಲು ಸಿಕ್ಕುತ್ತೆ. ಅದ್ರ ಜೊತೆಗೆ ಬಿಯರ್ಡ್ ಅಂಡ್ ಬಾಡಿ ಸೇರಿಸ್ಕೊಂಡ್ರೆ ಏಳು ಸಾವಿರ, ಎಂಟು ಸಾವಿರ ಎಷ್ಟು ಬೇಕಾದ್ರೂ ಆಗುತ್ತೆ. ಆದರೆ ಬಿಯರ್ಡ್ ಚೆನ್ನಾಗಿಲ್ಲದೆ ಇದ್ದರೆ ಅಥವಾ ಕೆಲವು ಪೇಷಂಟ್ಗಳು ನಮಗೆ ಬಿಯರ್ಡ್ ಬೇಡ ಅಂದರೆ, ಬಾಡಿ ಹೇರ್ ಇಲ್ಲದೆ ಇದ್ದಾಗ F U T plus F U ಇನೇ ಆಗಬೇಕು. ಇದು ಒಂದು ಸನ್ನಿವೇಶ. ಎರಡನೇ ಸನ್ನಿವೇಶ ಯಾವುದು? ಕೆಲವರಿಗೆ ಡೋನರ್ ಏರಿಯಾ ತುಂಬ ಚಿಕ್ಕದಾಗಿರುತ್ತೆ, ಮಧ್ಯಭಾಗದಲ್ಲಿ ಮಾತ್ರ ಚೆನ್ನಾಗಿರುತ್ತೆ. ಅವ್ರಿಗೆ ಎಫ್ ಯು ಇ ಮಾಡಿದ್ರೆ ಜಾಸ್ತಿ ಸಿಕ್ಕೋದೇ ಇಲ್ಲ. ಎಫ್ ಯುನಲ್ಲಿ ಏನು ಅಂತಂದರೆ, ಸೆಂಟರಿಂದ ನೀವು ಮೇಲೆ ಹೋದರೆ ಅಥವಾ ಕೆಳಗಡೆ ಬಂದರೆ, ಈ ಫೋಟೋದಲ್ಲಿ ನೋಡಿ, ಸೇಫ್ ಡೋನರ್ ಕಾನ್ಸೆಪ್ಟ್ ಅಂತ ಇದು ಫೋಟೋ. ಆ ಸೆಂಟರ್ನಲ್ಲಿ ಮಾತ್ರ ಅದು ತುಂಬ ಪರ್ಮನೆಂಟ್ ಹೇರು. ಮೇಲೆ ಹೋದರೆ ಅಥವಾ ಕೆಳಗಡೆ ಹೋದರೆ ಅದು ಅಷ್ಟು ಸೇಫ್ ಅಲ್ಲ, ಅಷ್ಟು ಒಳ್ಳೆ ಕೂದಲಲ್ಲ. ಇಂಥ ಪೇಷಂಟ್ಗಳಲ್ಲಿ ಕೂಡ ಎಫ್ ಯು ಟಿ ಮಾಡೋದು ಉತ್ತಮ. ಯಾಕೆಂದರೆ ನಾವು ಸ್ಟ್ರಿಪ್ ತೊಗೊಳ್ಬೇಕಾದ್ರೆ ಸೆಂಟರ್ನಲ್ಲಿ ಮಾತ್ರ ತಗೋತೀವಿ. ಇದು ಎರಡನೇ ಸನ್ನಿವೇಶ. ಇನ್ನು ಮೂರನೇ ಸನ್ನಿವೇಶ ಏನಪ್ಪ ಅಂತಂತಂದರೆ, ಮುಂದಕ್ಕೆ ಪ್ಲ್ಯಾನ್ ಮಾಡಬೇಕಾದ್ರೆ ಇವತ್ತು ಇಷ್ಟು ಬಾಲ್ಡ್ನೆಸ್ ಇದೆ, ಮುಂದಕ್ಕೆ ಇಲ್ಲೆಲ್ಲ ಬಾಲ್ಡ್ ಹೋದರೆ ನಾವು ಡೋನರ್ ಇಟ್ಕೋಬೇಕು. ಚೆಸ್ಟಲ್ಲಿ ಚೆನ್ನಾಗಿ ಕೂದಲಿಲ್ಲ, ಬಿಯರ್ಡಲ್ಲಿ ನಮಗೆ ಬೇಡ ಅಂಥ ಸನ್ನಿವೇಶದಲ್ಲಿ ಎಫ್ ಯು ಟಿ ಮಾಡಿದ್ರೆ ಎಫ್ ಯು ಟಿ ಮೇಲ್ಗಡೆ ಮತ್ತು ಕೆಳಗಡೆ, ಈ ಫೋಟೋ ನೋಡಿ, ಆ ಸ್ಟಿಚ್ಚಿಂದ ಮೇಲ್ಗಡೆ ಕೆಳಗಡೆ ನಾವು ಮುಟ್ಟೆ ಇರಲ್ಲ, ಅಂಥ ಕಡೆಯಿಂದ ನಾವು ಮುಂದಕ್ಕೆ ಎಫ್ ಯು ಇ ಎಲ್ಲ ಮಾಡ್ಬೋದು. ಆ ಪರಿಸ್ಥಿತಿಲೂ ಕೂಡ ಎಫ್ ಯು ಇ ಮಾಡೋದು ಉತ್ತಮ.
ಸೊ ಈ ಎಲ್ಲ ಸನ್ನಿವೇಶಗಳಲ್ಲೂ ಕೂಡ ಎಫ್ ಯು ಟಿ ಮಾಡೋದು ಉತ್ತಮವಾಗುತ್ತೆ. ಆದರೆ ಪ್ರಾಬ್ಲಮ್ ಏನು ಅಂತಂದರೆ ಎಫ್ ಯು ಟಿ ಬಗ್ಗೆ ಹೇಳೋರೇ ಇಲ್ಲ, ಯಾಕೆಂದರೆ ಅದು ಸ್ಕಾರ್ ಅಂತ ಹೇಳ್ತಾರೆ. ಅದು ನಿಜವಾ? ಹಾಗೆ ಇಲ್ಲಿ ಈ ವಿಡಿಯೋ ನೋಡಿ, ನಾನು ಕೂದಲನ್ನ ಮೇಲಕ್ಕೆ ತಳ್ತಾ ಇದ್ದೀನಿ, ಸ್ಕಾರ್ ಹುಡುಕಬೇಕು ಎಲ್ಲಿದೆ ಅಂತ. ಪೇಷಂಟ್ ತುಂಬ ಸಂತೋಷ. ಆ ಪೇಷಂಟ್ ನನಗೆ ಕೇಳಿದ್ರು, ನನಗೆ ಇನ್ನೊಂದ್ಸತಿ ಎಫ್ ಯು ಟಿನೇ ಮಾಡೋಕ್ಕಾಗತ್ತಾ ಅಂತ. ಅದರ ಅರ್ಥ ಎಫ್ ಯು ಟಿ ಸ್ಕಾರು ಚೆನ್ನಾಗಿ ಬರೋಕ್ಕೆ ಸಾಧ್ಯ ಒಳ್ಳೆ ಸರ್ಜನ್ ಕೈನಲ್ಲಿ, ಅನುಭವಿ ತಜ್ಞರ ಕೈನಲ್ಲಿ, ಸ್ಕಿಲ್ ಇರೋರ್ ಕೈನಲ್ಲಿ. ಸ್ಕಿಲ್ ಇಲ್ಲದೆ ಇದ್ರೆ ವೈಡ್ ಸ್ಕಾರ್ ಬಂದೇ ಬರುತ್ತೆ. ಆದರೆ ಒಂದು ವಿಷಯ ನಾನು ಹೇಳ್ತೀನಿ ಕೇಳಿ, ಎಫ್ ಯು ಟಿನಲ್ಲಿ ಸ್ಕಾರು ಬರುತ್ತೆ ಸರಿಯಾಗಿ ಮಾಡದೇ ಇದ್ರೆ ಅದು ಒಪ್ಕೊಳ್ಳೋಣ. ಎಫ್ ಯು ಇ ಕೂಡ ಕೆಟ್ಟದಾಗಿರ್ಬೋದು. ಈಗ ಈ ಫೋಟೋ ನೋಡಿ, ಎಫ್ ಇ ಮಾಡಿದ್ಮೇಲೆ ಎಷ್ಟು ಕೆಟ್ಟದಾಗಿ ಕಾಣಿಸ್ತಿದೆ ಅಂತ. ಹುಚ್ಚಾಪಟ್ಟೆ ಯದ್ವಾ ತದ್ವಾ ತೆಗೆದುಬಿಟ್ರೆ ಯಾವ ಟೆಕ್ನಿಕ್ ಆದರೂ ಕೆಡುತ್ತೆ. ಅದರ ಅರ್ಥ ಇಷ್ಟೇನೆ, ನಾವು ಒಂದು ಹಂತದಲ್ಲಿ ಒಂದು ಲಿಮಿಟ್ನಲ್ಲಿ ನಾವು ಸರ್ಜರಿ ಮಾಡಬೇಕು. cosmetic surgery ಉದ್ದೇಶ ಚೆನ್ನಾಗಿ ಕಾಣೋ ಹಾಗೆ ಮಾಡೋದು. ಆರ್ಟ್ ಮುಖ್ಯ, ಸ್ಪೀಡ್ ಮುಖ್ಯ ಅಲ್ಲ, ಸರಿಯಾಗಿ ಮಾಡೋದು ಮುಖ್ಯ, ಪರ್ಫೆಕ್ಷನ್ ಮುಖ್ಯ. ಅದನ್ನು ಮಾಡಬೇಕಾದ್ರೆ ಸ್ಕಿಲ್ಡ್ ಹ್ಯಾಂಡ್ಸ್ ಬೇಕು, ಅನುಭವಿ ಬೇಕು, ಸರಿಯಾದ ಆ್ಯಟಿಟ್ಯೂಡ್ ಬೇಕು. ಆಗ ಎಫ್ ಯು ಟಿ ಮಾಡಿದ್ರೂ ಚೆನ್ನಾಗಿರುತ್ತೆ, ಎಫ್ ಯು ಇ ಮಾಡಿದ್ರೂ ಚೆನ್ನಾಗಿರುತ್ತೆ. ಆದ್ದರಿಂದ ಒಬ್ಬ ತಜ್ಞ ವೈದ್ಯ ಎಲ್ಲ ತರಹದ್ದು ಟೆಕ್ನಿಕ್ಸ್ನು ಕಲ್ತ್ಕೊಂಡಿರ್ತಾನೆ, ಅವಶ್ಯಕ ಅದು. ನಾನು ಇದನ್ನು ಮಾತ್ರ ಕಲ್ತ್ಕೋತೀನಿ, ಎಫ್ ಇ ಮಾತ್ರ ಮಾಡ್ತೀನಿ, ಎಫ್ ಯು ಟಿ ಕಲ್ತ್ಕೊಳ್ಳಲ್ಲ ಹಾಗೆ ಅನ್ಬಾರ್ದು. ಆ ಪೇಷಂಟಿಗೆ ಏನು ಬೇಕು, ಯಾವುದು ಬೆನಿಫಿಟ್ ಆಗುತ್ತೆ ಅದನ್ನು ಹೇಳೋದು ನಮ್ಮ ಕೆಲಸ. ಇಷ್ಟು ಮೇಲ್ ಪೇಷಂಟ್ ನನಗೆ ಎಫ್ ಯು ಟಿ ಬೇಡ, ಸರಿ ಬೇಡ, ಆದರೆ ನಿನಗೆ ಎಫ್ ಯು ಟಿ ಮಾಡಿಸ್ಕೊಂಡ್ರೆ ಈ ಅಡ್ವಾಂಟೇಜ್ ಇದೆ, ಅದನ್ನು ಮಾಡೋಕ್ಕೆ ಸಾಧ್ಯ, ಸ್ಕಾರ್ ಇಲ್ಲದೆ ಮಾಡೋಕ್ಕೆ ಸಾಧ್ಯ, ಸ್ಕಾರ್ ಚೆನ್ನಾಗಿ ಬರದೆ ಸ್ಕಾರು ಕಡಿಮೆ ಇದ್ದು ಮಾಡ್ಲಿಕ್ಕೆ ಸಾಧ್ಯ, ಅದನ್ನು ನಾವು ಪೇಷಂಟ್ಗಳಿಗೆ ಹೇಳಬೇಕು. ಸೊ ಸಮ್ಮರಿ, ಈಗ ಈಗಿನ ಪರಿಸ್ಥಿತಿನಲ್ಲೂ ಎಫ್ ಯು ಟಿ ಸ್ಟ್ರಿಪ್ಗೆ ಸ್ಥಾನ ಇದೆ, ಸರಿಯಾದ ಪೇಷಂಟ್ಗಳಿಗೆ ಅದರ ಅವಶ್ಯಕತೆ ಇದೆ. ಅದನ್ನು ಮಾಡಬೇಕಾದ್ರೆ ತಜ್ಞ ವೈದ್ಯರು ಬೇಕು, ಅನುಭವಿ ವೈದ್ಯರು ಬೇಕು. ಅದನ್ನು ನೀವು ಸರಿಯಾಗಿ ತಿಳ್ಕೊಳ್ಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ವೆಬ್ಸೈಟ್ ವಿಸಿಟ್ ಮಾಡಿ W W W dot Venkat center dot com. ನಿಮ್ಮ ಸಲಹೆಗಳನ್ನು ನಮಗೆ ಕೊಡಿ. ನಮಸ್ಕಾರ, ಧನ್ಯವಾದಗಳು.